Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ ನಾವು ಆ, ಕೃಷಿ ಮೇಳಕ್ಕೆ ಬಂದಿದ್ದೇವೆ. ಪ್ರತಿ ವರ್ಷ ಧಾರವಾಡದಲ್ಲಿ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆಯುವಂತಹ ನಾಲ್ಕು ದಿನಗಳ ಕೃಷಿ ಮೇಳ ಉತ್ತರ ಕರ್ನಾಟಕದ ಭಾಗದ ಜನರಿಗೆ ಒಂಥರ ಆ, ಜಾತ್ರೆ ಥರ. ಸೊ ಇಲ್ಲಿ ಪ್ರತಿ ವರ್ಷ ಲಕ್ಷಾಂತರ ಜನರು ಭೇಟಿ ಕೊಡ್ತಾರೆ. ಸೊ ಇಲ್ಲಿ ಹೊಸ ಹೊಸ ಬೀಜಗಳ ತಳಿಗಳನ್ನು, ಅದೇ ರೀತಿಯಾಗಿ ಯಂತ್ರೋಪಕರಣಗಳನ್ನು ಪ್ರದರ್ಶನ ಮಾಡಲಾಗುತ್ತೆ. ಇಲ್ಲಿ ಬರ್ತಕ್ಕಂತಹ ಜನರು ಹೊಸ ಹೊಸ ತಳಿಗಳ ಬೀಜಗಳಿರ್ಬೋದು, ಅದೇ ರೀತಿಯಾಗಿ ಆ, ಸಸಿಗಳಿರ್ಬೋದು, ಅದೇ ರೀತಿಯಾಗಿ ಹೊಸ ಹೊಸ ಯಂತ್ರೋಪಕರಣಗಳನ್ನು ವೀಕ್ಷಣೆ ಮಾಡ್ತಾರೆ, ಅದೇ ರೀತಿ ಖರೀದಿ ಮಾಡ್ತಾರೆ. ಧಾರವಾಡ ಕೃಷಿ ಮೇಳದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಹಣ್ಣು, ತರಕಾರಿ, ಹೂವುಗಳಿಂದ ವಿವಿಧ ಕಲಾಕೃತಿಗಳನ್ನು ಮಾಡಿರ್ತಾರೆ. ಅದನ್ನು ನೋಡೋದೇ ಒಂದು ಕಣ್ಣಿಗೆ ಹಬ್ಬ.
ಕೃಷಿ ಮೇಳದ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ ಕೀಟ ಪ್ರಪಂಚ. ಇಲ್ಲಿ ಕೀಟಗಳ ಮೂಲಕ ಬೇರೆ ಬೇರೆ ರೀತಿಯ ಕಲಾಕೃತಿಗಳನ್ನು ಮಾಡಿದ್ದಾರೆ. ಕೀಟಗಳನ್ನು ಅಲಂಕಾರಿಕವಾಗಿ ಬಳಸ್ತಾರೆ. ಅದೇ ರೀತಿಯಾಗಿ ಕೀಟಗಳಿಂದ ಕೆಲವೊಂದಿಷ್ಟು ಉಪಹಾರಗಳನ್ನು ಸಹ ಮಾಡ್ತಾರೆ. ಇನ್ಸೆಕ್ಟ್ ಫುಡ್ ಅಂದರೆ ಕೀಟ ಖಾದ್ಯ ಅಂತ ಹೇಳ್ಬೋದು. ಇನ್ನು ಯಂತ್ರೋಪಕರಣಗಳಿಗೆ ಬರೋದಾದರೆ ಪ್ರತಿ ವರ್ಷವೂ ಸಹ ಹೊಸ ಹೊಸ ತಂತ್ರಜ್ಞಾನಗಳನ್ನು ಬಳಸಿ ಹೊಸ ಹೊಸ ಯಂತ್ರೋಪಕರಣಗಳನ್ನು ಪ್ರದರ್ಶನ ಮಾಡಲಾಗುತ್ತೆ. ಇಲ್ಲಿ ದೇಶಾದ್ಯಂತ ಬರುವಂತಹ ಕಂಪ್ನಿಗಳು ತಮ್ಮ ಯಂತ್ರಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಒಂದು ಗೃಹೋಪಯೋಗಿ ಯಂತ್ರೋಪಕರಣಗಳನ್ನು ಇಲ್ಲಿ ಪ್ರದರ್ಶನ ಮಾಡಲಾಗಿದೆ. ಅದು ರೊಟ್ಟಿ ಮಷಿನ್ ಇರ್ಬೋದು ಅಥವಾ ಹಿಟ್ಟಿನ ಗಿರಣಿಗಳಿರ್ಬೋದು. ಇಲ್ಲಿ ನೋಡಿ ಇನ್ನೊಂದು ವಿಶೇಷತೆ, ಇದು ರೋಬೋಟ್ ಎಕ್ಸ್ಮ್ಯಾಟಿಕ್ ಕಂಪ್ನಿಯವರದ ಒಂದು ಈ ಇದನ್ನು ನಾನು ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಮೊದಲು ತೋರಿಸಿದ್ದೆ. ಈ ಎಕ್ಸ್ಮ್ಯಾಟಿಕ್ ಕಂಪ್ನಿಯ ಒಂದು ರೋಬೋಟಿಕ್ ವೆಹಿಕಲ್ ರಿಮೋಟ್ ಮೂಲಕನೇ ಆಪ್ರೇಟ್ ಮಾಡುವಂಥದ್ದು. ಸೊ ಇಲ್ಲಿ ಇದರ ಮೂಲಕ ನಾವು ಸ್ಪ್ರೇ ಮಾಡೋದರಿಂದ ಹಿಡ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಈ ವರ್ಷದ ಇನ್ನೊಂದು ವಿಶೇಷವಾದ ಯಂತ್ರೋಪಕರಣ ಏನಂತಂದರೆ ಫೋಲ್ಡೇಬಲ್ ರೋಟೋ, ಇದು ಕುಂಟೆ. ನಾವು ಕುಂಟೆ ನೋಡಿರ್ತೀವಿ, ಆದರೆ ಇದು ಫೋಲ್ಡೇಬಲ್ ಕುಂಟೆ.
ಇಲ್ಲಿ ನೋಡ್ಬೋದು ನೀವು, ಸಾಮಾನ್ಯವಾದ ಕುಂಟೆ ಆ ಟ್ಯಾಕ್ಟರ್ಸ್ ಎಷ್ಟು ಅಗಲ ಇರುತ್ತೆ ಆ ಒಂದು ಅಗಲವಾಗಿರುತ್ತೆ. ಇಲ್ಲಿ ನಾವು ಎಕ್ಸ್ಟೆಂಡ್ ಮಾಡ್ಕೋಬೋದು ಎರಡೂ ಬದಿಗಳಲ್ಲಿ, ಎಡಕ್ಕೆ ಮತ್ತು ಬಲಕ್ಕೆ ನಮಗೆ ಬೇಕಾದಷ್ಟು ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಇದೆ. ಇದು ಎಪ್ಪತ್ತೆರಡು ಸಾವಿರ ರೂಪಾಯಿ ಇರತಕ್ಕಂಥ ಒಂದು ಕುಂಟೆ. ಸೊ ಇದರಿಂದ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಒಂದು ಹೊಲವನ್ನು ಉಳುಮೆ ಮಾಡ್ಬೋದು. ಇದರಿಂದ ಸಮಯ ಉಳಿತಾಯ ಆಗುತ್ತೆ, ಅದೇ ರೀತಿಯಾಗಿ ಡೀಸೆಲ್ಲಿನ ಒಂದು ಉಳಿತಾಯವೂ ಆಗುತ್ತೆ. ಅದೇ ರೀತಿ ಕೃಷಿ ಮೇಳದಲ್ಲಿ ಸಣ್ಣ ಸಣ್ಣ ಟ್ರ್ಯಾಕ್ಟರ್ಗಳನ್ನು, ಅದೇ ರೀತಿಯಾಗಿ ಹೊಸ ಹೊಸ ಯಂತ್ರೋಪಕರಣಗಳನ್ನು ಇಲ್ಲಿ ನೋಡ್ಬೋದು ನೀವು. ಇದು ತರಕಾರಿ ಬೀಜಗಳನ್ನು ಹಾಕುವಂತಹ ಒಂದು ಸಾಧನ. ಒಬ್ಬರು ಸುಲಭವಾಗಿ ಇದರಲ್ಲಿ ನಾವು ಕೈಯಿಂದ ದುಡ್ಕೊತ ಹೋದರೆ ಮೆಕ್ಕೆಜೋಳ ಸೇರಿದಂತೆ ಎಲ್ಲ ಥರದ ಬೀಜಗಳನ್ನು ನಾವು ಬಿತ್ತನೆ ಮಾಡ್ಬೋದು. ಇದರ ಒಂದು ಬೆಲೆ ಬಂದುಬಿಟ್ಟು ಏಳು ಸಾವಿರದ ಐದುನೂರು ರೂಪಾಯಿ. ಈ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಬೀಜಗಳನ್ನು ನಾವು ಬಿತ್ತನೆ ಮಾಡ್ಬೋದು. ಅದಕ್ಕೆ ಬಳಸಿರ್ತಕ್ಕಂಥ ಫೈಬರ್ ತುಂಬ ಗಟ್ಟಿಯಾದ ಕ್ವಾಲಿಟಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ಸಸಿಗಳ ಮಾರಾಟನ ಸಹ ಮಾಡ್ತಾಯಿದ್ರು. ಬೇರೆ ಬೇರೆ ಬೀಜಗಳ ಕಂಪನಿಗಳು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜಾನುವಾರು ಪ್ರದರ್ಶನವನ್ನು ನೋಡ್ಬೋದು. ಮುರ್ರಾ ಎಮ್ಮೆಗಳು, ಬೇರೆ ಬೇರೆ ಜಾತಿಯ ಹೋರಿಗಳು, ಎತ್ತುಗಳ ಪ್ರದರ್ಶನ, ಕುದುರೆಗಳ ಪ್ರದರ್ಶನ. ಸೊ ಒಟ್ಟಿನಲ್ಲಿ ಧಾರವಾಡದ ಕೃಷಿ ಮೇಳ ಈ ವರ್ಷ ನಾಲ್ಕು ದಿನಗಳಲ್ಲಿ ತುಂಬ ಯಶಸ್ವಿಯಾಗಿ ಪ್ರದರ್ಶನಗೊಳ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಮತ್ತೆ ಮುಂದಿನ ವಿಡಿಯೋದ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು.